ನಮಗೆ ಅಷ್ಟ ಐಶ್ವರ್ಯಗಳನ್ನು, ಧನಧಾನ್ಯಗಳನ್ನು, ಭೋಗ ಭಾಗ್ಯಗಳನ್ನು ಕರುಣಿಸಲಿ ಅಂತ ಹೇಳಿ ದೀಪಾವಳಿ ಅಮಾವಾಸ್ಯೆಯ ದಿನ ಧನಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ನಮ್ಮ ಮನೆ, ನಮ್ಮ ವ್ಯಾಪಾರ ಸಮೃದ್ಧಿ ಆಗಲಿ, ಏಳಿಗೆ ಆಗಲಿ ಅಂತ ಪೂಜೆ ಮಾಡ್ತೀವಿ ನಾವು ಧನಲಕ್ಷ್ಮೀ ದೇವಿಯನ್ನು. ಹಾಗಿದ್ರೆ ದೀಪಾವಳಿ ಅಮಾವಾಸ್ಯೆಯ ದಿನ ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ಕಳಸವನ್ನು ಇಟ್ಟು ಯಾವ ರೀತಿ ನಾವು ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ನಮ್ಮ ದೇವ್ರ ಮನೆಯಲ್ಲಿ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಮಡಿ ವಸ್ತ್ರವನ್ನು ಹಾಸಿ ಅನಂತರ ನಮ್ಮ ಮನೆಯಲ್ಲಿರುವಂಥ ಧನಲಕ್ಷ್ಮಿ ಫೋಟೋವನ್ನು ಇಟ್ಕೊಂಡಿದ್ದೀನಿ. ಧನಲಕ್ಷ್ಮಿ ಫೋಟೋಗೆ ಹೂವಿನ ಹಾರವನ್ನು ಹಾಕ್ತಾ ಇದ್ದೀನಿ. ಈಗಾಗಲೇ ಫೋಟೋವನ್ನು ಒರೆಸಿ ಅರ್ಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ಹಾಗೆ ಲಕ್ಷ್ಮೀ ದೇವಿ ಫೋಟೋಗೆ ಗೆಜ್ಜೆ ವಸ್ತ್ರನ ಅರ್ಪಿಸಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಒಂದು ಒಡವೆಯನ್ನು ಕೂಡ ನಾವು ಹಾಕ್ಬೋದು. ನಾವು ಬಳಸಿರುವಂಥ ಒಡವೆ ಆದರೆ ಸ್ವಲ್ಪ ಹಾಲಿನಲ್ಲಿ ಅಥವಾ ನೀರಿನಲ್ಲಿ ಶುದ್ಧಿ ಮಾಡಿ ಆನಂತರ ದೇವರಿಗೆ ಹಾಕಬೇಕಾಗತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂಥ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಕಮಲದ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಪನ್ನೀರ್ ರೋಸ್ ಈ ರೀತಿ ಹೂಗಳನ್ನು ಇಟ್ಟು ನಾವು ಅಲಂಕಾರ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ಇವಾಗ ಕಳಸ ಸ್ಥಾಪನೆಯನ್ನು ಮಾಡೋಣ. ಇವಾಗ ದೇವಿ ಫೋಟೋ ಮುಂದೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಆ ಒಂದು ಕಳಸವನ್ನು, ಯಾವ ಕಳಸವನ್ನು ನಾವಿಟ್ಟು ಪ್ರತಿಷ್ಠಾಪನೆ ಮಾಡ್ತೀವೋ ಆ ಕಳಸವನ್ನು ಇಟ್ಕೋಬೇಕು. ಕಳಸವನ್ನು ಮೊದಲೇ ನೀಟಾಗಿ ತೊಳೆದು ಅರ್ಶಿನ ಕುಂಕುಮವನ್ನು ಇಟ್ಟಿರಬೇಕು. ಅನಂತರ ಕಳಸದ ತುಂಬ ನೀರನ್ನು ಹಾಕಬೇಕು. ಶುದ್ಧವಾಗಿರುವಂತಹ ನೀರನ್ನು ಹಾಕಿ ಕಳಸದ ಒಳಗಡೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಹಾಗೆ ಒಂದು ಹೂವನ್ನು ಸಹ ಆ ಕಳಸದ ಒಳಗಡೆ ಹಾಕಿ ನಾವು ಏನೇನು ವಸ್ತುಗಳನ್ನು ಇಟ್ಕೊಂಡಿರ್ತೀವೋ ಆ ವಸ್ತುಗಳಿಗೆಲ್ಲದಕ್ಕೂ ಕೂಡ ಆ ಹೂವಿನಿಂದ ನೀರನ್ನು ಅದ್ಕೊಂಡು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಅನಂತರ ಕಳಸದ ಒಳಗಡೆ ಐದು ಎಲೆಗಳನ್ನು ಇಟ್ಕೋಬೇಕು. ವೀಳ್ಯದೆಲೆ ಆಗಲಿ ಅಥವಾ ಮಾವಿನ ಎಲೆ ಆಗಲಿ ಇಟ್ಕೊಬೋದು. ಅನಂತರ ಒಂದು ತೆಂಗಿನಕಾಯಿಗೆ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಆ ಕಾಯನ್ನು ಕಳಸದ ಒಳಗಡೆ ಇಡಬೇಕಾಗತ್ತೆ. ಕಳಸಕ್ಕೆ ನಿಮಗೆ ಬೇಕಿದ್ದರೆ ಲಕ್ಷ್ಮಿ ಮುಖವಾಡ ಇದ್ದರೆ, ಮುಖಪದ್ಮ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಬೋದು. ಹಾಕಲಿಲ್ಲ ಅಂದರೂ ಕೂಡ ನಡೆಯುತ್ತೆ. ನೀವು ಹಾಗೆ ಕಾಯನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡ್ಬೋದು. ಇನ್ನು ಕಳಸ ಇನ್ನೂ ಕೂಡ ಚೆನ್ನಾಗಿ ಕಾಣಲಿ, ಅಲಂಕಾರಿಕವಾಗಿ ಕಾಣಲಿ ಅಂತಂತ ಹೇಳಿ ನಾನಿವತ್ತು ಬ್ಲೌಸ್ ಪೀಸಿಂದ ಸೀರೆಯನ್ನು ಉಡಿಸ್ತಾ ಇದ್ದೀನಿ. ಸುಮಾರು ಜನ ವರಮಹಾಲಕ್ಷ್ಮಿ ವ್ರತದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋಲ್ಲ, ಅಂಥವರು ಈ ಒಂದು ದೀಪಾವಳಿ ಸಮಯದಲ್ಲಿ ಲಕ್ಷ್ಮಿಯನ್ನು ಕೂರಿಸ್ತಾರೆ. ಹಾಗಾಗಿ ಅವರು ಸೀರೆಯನ್ನು ಉಡಿಸ್ಬೋದು ಅಥವಾ ಬ್ಲೌಸ್ ಪೀಸಿಂದನೂ ಕೂಡ ಉಡಿಸ್ಬೋದು. ಇನ್ನು ವರಮಹಾಲಕ್ಷ್ಮಿ ವ್ರತ ಮಾಡೋರು ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಕಳಸ ಸ್ಥಾಪನೆ ಆದ ನಂತರ ಮಾಂಗಲ್ಯವನ್ನು ಹಾಕಬೇಕು. ಮಾಂಗಲ್ಯ ಇಲ್ಲದೆ ಇರೋರು ಅರ್ಶಿಣದ ಕೊಂಬನ್ನು ಕಳಸಕ್ಕೆ ಕಟ್ಟಬೇಕಾಗತ್ತೆ. ಹಾಗೆ ಒಡವೆಗಳನ್ನು ಹಾಕಿ ಆ ಒಂದು ಕಳಸವನ್ನು ಅಲಂಕಾರ ಮಾಡಬೇಕು. ಹಾಗೆ ಹೂಗಳಿಂದನೂ ಕೂಡ ಅಲಂಕಾರವನ್ನು ಮಾಡಬೇಕಾಗತ್ತೆ. ಮತ್ತು ಗೆಜ್ಜೆ ವಸ್ತ್ರವನ್ನು ಕೂಡ ಅರ್ಪಿಸಬೇಕು. ಇವಾಗ ನಾನು ಕಳಸಕ್ಕೆ ತಾವರೆ ಹೂವನ್ನು ಕೂಡ ಅರ್ಪಿಸಿದ್ದೀನಿ. ಆನಂತರ ಕಳಸದ ಎರಡೂ ಬದಿಯಲ್ಲಿ ಆನೆಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ತೊಂದರೆ ಇಲ್ಲ, ಇಡಲೇಬೇಕು ಅಂತ ಏನೂ ಇಲ್ಲ. ಇವಾಗ ಎರಡು ದೀಪಗಳನ್ನು ಕೂಡ ದೇವಿಯ ಕಳಸದ ಅಕ್ಕಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ದೀಪಾವಳಿ ಆಗಿರೋದ್ರಿಂದ ಎಷ್ಟೇ ದೀಪಗಳನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ತುಂಬಾ ಶ್ರೇಷ್ಠ. ದೀಪಾವಳಿ ಹಬ್ಬದ ದಿನ ಎಷ್ಟು ದೀಪಗಳನ್ನು ಹಚ್ತೀರೋ ಅಷ್ಟು ಪುಣ್ಯಗಳು ನಿಮಗೆ ಲಭಿಸುತ್ತೆ. ಇನ್ನು ಒಂದು ಕಡೆ ದೇವಿಗೆ, ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿಯನ್ನು ಇಟ್ಟಿದ್ದೀನಿ. ಬ್ಲೌಸ್ ಪೀಸು, ಬೆಲ್ಲ, ಅಕ್ಕಿ, ಕೊಬ್ಬರಿ ಬಟ್ಲು, ಹಾಗೆ ಗೌರಿ ಸಾಮಾನು, ಬಳೆಗಳು ಎಲ್ಲದನ್ನು ಕೂಡ ಇಟ್ಟಿದ್ದೀನಿ. ವೀಳ್ಯದೆಲೆ, ಅಡಿಕೆ, ತಾಂಬೂಲ ಎಲ್ಲವನ್ನು. ಹಾಗೆ ಇನ್ನೊಂದು ಕಡೆ ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ನೀವು ಏನಾದರೂ ಸಿಹಿ ಮಾಡ್ಬೋದು. ಕಜ್ಜಾಯವನ್ನು ನೈವೇದ್ಯ ಮಾಡೋದು ಬಹಳ ವಿಶೇಷ ದೀಪಾವಳಿ ಲಕ್ಷ್ಮೀ ಪೂಜೆಯಲ್ಲಿ. ಇವಾಗ ಮೊದಲಿಗೆ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡೋಣ. ಏಕಾರ್ತಿಯಿಂದ ದೀಪವನ್ನು ಹಚ್ಕೊಬೇಕಾಗತ್ತೆ. ಲಕ್ಷ್ಮೀ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ಗಣಪತಿ ಪೂ ವಿಗ್ರಹವನ್ನು ನಾವಿಲ್ಲಿ ಒಂದು ಪೀಠದಲ್ಲಿ ಬಲಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಆ ಗಣಪತಿ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ, ಹೂವನ್ನು ಇಟ್ಟು ಅಲಂಕಾರ ಮಾಡಿ, ಗರ್ಕೆ ಇದ್ದರೆ ಗರ್ಕೆಯನ್ನು ಕೂಡ ಅರ್ಪಿಸಿ, ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡಿಕೊಂಡು ಗಣಪತಿಗೆ ಧೂಪವನ್ನು ಮಾಡಿ, ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ಬಾಳೆಹಣ್ಣಾಗಲಿ ಅಥವಾ ಬೆಲ್ಲದ ಚೂರನಾಗಲಿ ಇಟ್ಟು ನೈವೇದ್ಯ ಮಾಡಿ ಆರತಿ ಮಾಡಿದ್ರೆ ದ ಗಣಪತಿ ಪೂಜೆ ಮುಗಿಯುತ್ತೆ. ಆನಂತರ ನಾವು ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಲಕ್ಷ್ಮಿಗೆ ಎರಡು ಕೆನ್ನೆಗಳಿಗೆ ಅರ್ಶಿಣವನ್ನು ಹಚ್ಚಿ, ಹಣೆಗೆ ಕುಂಕುಮವನ್ನು ಇಟ್ಟು, ಅಕ್ಷತೆಯನ್ನು ಅರ್ಪಿಸಿ, ಹೂವನ್ನು ಅರ್ಪಿಸಿ ಸಂಕಲ್ಪ ಮಾಡೋದ್ರ ಮುಖಾಂತರ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಸಂಕಲ್ಪ ಅಂದರೆ ಇನ್ನೇನು ಇಲ್ಲ, ದೇವ್ರ ಹತ್ರ ನಾನು ಈ ರೀತಿ ಇವತ್ತು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾಯಿದ್ದೀನಿ, ನಾನು ಅಂದ್ಕೊಂಡಿರೋಂಥ ಕೆಲಸ ಆಗಲಿ ಅಥವಾ ನಮ್ಮ ಮನಸ್ಸಲ್ಲಿರುವಂಥ ಯಾವುದಾದ್ರೂ ಕೆಲಸವನ್ನು ನೀವು ಹೇಳ್ಕೊಬೋದು. ಎಲ್ರಿಗೂ ಕೂಡ ಒಳ್ಳೇದು ಮಾಡು, ಹಾಗೆ ನಮಗೆ ಯಾವುದೇ ಕಾರಣಕ್ಕೂ ಧನಧಾನ್ಯದ ಕೊರತೆ ಬಾರದೇ ಇರೋ ಹಾಗೆ ನೋಡ್ಕೊ ಅಂತ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಧೂಪವನ್ನು ತೋರಿಸಿ ಪೂಜೆಯನ್ನು ಆರಂಭ ಮಾಡಬೇಕು.
ಧೂಪವನ್ನು ತೋರಿಸಿದ ನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಬಿಡಿ ಹೂಗಳಿಂದ ಅರ್ಚನೆ ಮಾಡ್ಬೋದು, ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು. ಇನ್ನೂ ವಿಶೇಷ ಅಂದರೆ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕುಂಕುಮಾರ್ಚನೆ ಮಾಡೋದಕ್ಕೆ ಒಂದು ವೀಳ್ಯದೆಲೆ ಮೇಲೆ ಒಂದು ಬೆಳ್ಳಿ ಕಾಯಿನನ್ನು ಇಟ್ಕೊಳ್ಳಿ, ಅಥವಾ ವಿಗ್ರಹ ಇದ್ದರೆ ವಿಗ್ರಹನೂ ಕೂಡ ಇಟ್ಕೊಬೋದು, ಲಕ್ಷ್ಮೀ ವಿಗ್ರಹ. ಅಥವಾ ಏನೂ ಇರಲಿಲ್ಲ ಅಂತಂದರೆ ಒಂದು ನಿಂಬೆಹಣ್ಣನ್ನು ಇಟ್ಕೊಂಡು ಮೊದಲು ಅರ್ಶಿಣವನ್ನು ಹಾಕಬೇಕು ಆ ಒಂದು ಕಾಯಿನ್ ಮೇಲೆ ಅಥವಾ ವಿಗ್ರಹದ ಮೇಲೆ ಅಥವಾ ನಿಂಬೆಹಣ್ಣಿನ ಮೇಲೆ. ಅನಂತರ ಉಂಗುರದ ಬೆರಳಿನಿಂದ ಕುಂಕುಮವನ್ನು ತಗೊಂಡು ಒಂದೊಂದೇ ಲಕ್ಷ್ಮೀ ದೇವಿಯ ಮಂತ್ರವನ್ನು ಹೇಳ್ಕೊಂಡು ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಈ ರೀತಿ ಒಂದೊಂದು ಹೆಸರು ಹೇಳುವಾಗ ಒಂದೊಂದು ಚಿಟಿಕೆ ಕುಂಕುಮವನ್ನು ಆ ಒಂದು ಕಾಯಿನ್ ಮೇಲೆ ಹಾಕ್ತಾ ಬರಬೇಕಾಗತ್ತೆ. ಈ ಒಂದು ಮಂತ್ರ ಹೇಳ್ಕೊಂಡು ಮಾಡಿರುವಂಥ ಕುಂಕುಮಾರ್ಚನೆಯ ಕುಂಕುಮ ಏನಿದೆ ತುಂಬಾ ಪವರ್ಫುಲ್ ಆದಂತಹ ಕುಂಕುಮ. ಮನೆಗೆ ಮುತ್ತೈದೆಯರು ಬಂದಾಗ ಅವ್ರಿಗೂ ಕೊಡಿ, ಹಾಗೆ ನೀವು ಕೂಡ ಪ್ರತಿದಿನ ಆ ಕುಂಕುಮವನ್ನು ಹಣೆಯಲ್ಲಿ ಧರಿಸೋದ್ರಿಂದ ಒಂದು ಶ್ರೀರಕ್ಷೆ ನಿಮಗೆ ಸಿಗತ್ತೆ ಲಕ್ಷ್ಮೀ ದೇವಿದು. ಮನೆಯಿಂದ ಎಲ್ಲಿಗಾದರೂ ಒಳ್ಳೆ ಕೆಲಸಕ್ಕೆ ಹೋಗಿ ಹೊರಡ್ತಾ ಇದ್ದೀರಾ ಅನ್ನೋವಂಥ ಸಮಯದಲ್ಲಿ ಆ ಕುಂಕುಮವನ್ನು ನೀವು ಹಣೆಗೆ ಧರಿಸ್ಕೊಂಡು ಹೋದರೆ ನೀವು ಹೋಗುವಂಥ ಕೆಲಸ ನೂರಕ್ಕೆ ನೂರರಷ್ಟು ಆಗತ್ತೆ. ಅರ್ಚನೆ ಆದ ನಂತರ ಮತ್ತೊಮ್ಮೆ ಆ ದೇವಿಗೆ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೀವೇನು ನೈವೇದ್ಯಕ್ಕೆ ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕು. ಹಣ್ಣುಗಳನ್ನು ಇಟ್ಕೊಂಡಿದ್ರೆ ಹಣ್ಣನ್ನು ನೈವೇದ್ಯ ಮಾಡಬೇಕು, ಅಥವಾ ಸಿಹಿ ಪದಾರ್ಥ ಏನು ಮಾಡಿ ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಿ ಒಂದು ಕಾಯನ್ನು ಕೂಡ ಸಂಕಲ್ಪ ಮಾಡಿ ಮೊದಲೇ ಇಟ್ಟಿರ್ತೀರಲ್ಲ ಅದನ್ನು ಒಡೆದು ನೈವೇದ್ಯ ಮಾಡಬೇಕಾಗತ್ತೆ. ಇನ್ನು ಈ ದೀಪಾವಳಿ ಅಮಾವಾಸ್ಯೆ ದಿನ ನಾವು ಹೇಗೆ ಆಯುಧ ಪೂಜೆ ದಿವಸ ಮನೆಗಳನ್ನು, ಅಂಗಡಿಗಳನ್ನು, ಜೊತೆಗೆ ವಾಹನಗಳನ್ನು ಪೂಜೆ ಮಾಡ್ತೀವೋ ಅದೇ ರೀತಿ ದೀಪಾವಳಿ ಅಮಾವಾಸ್ಯೆ ದಿನವೂ ಕೂಡ ಮಾಡ್ಬೋದು. ಯಾರು ಆಯುಧ ಪೂಜೆಯಲ್ಲಿ ಅಂಗಡಿಗಳನ್ನು, ವಾಹನಗಳನ್ನು ಪೂಜೆ ಮಾಡೋದಕ್ಕಾಗಿಲ್ವೋ ಅಂಥವರು ಖಂಡಿತವಾಗ್ಲೂ ಈ ದೀಪಾವಳಿ ಅಮಾವಾಸ್ಯೆ ದಿನ ಮಾಡಿ, ತುಂಬಾ ಒಳ್ಳೆಯದು. ಅಥವಾ ನಾವು ಈಗಾಗಲೇ ದೀಪಾವಳಿಗಿಂತ ಮುಂಚೆನೇ ಆಯುಧ ಪೂಜೆಯಲ್ಲೇ ವಾಹನಗಳ ಪೂಜೆ ಮಾಡಿದ್ದೀವಿ, ಹಾಗೆ ಅಂಗಡಿಗಳ ಪೂಜೆ ಮಾಡಿದ್ದೀವಿ ಅನ್ನೋರು ಮನೆಗೆ ದೃಷ್ಟಿಯನ್ನು ನಿವಾರಿಸೋದನ್ನು ಮರಿಬೇಡಿ. ದೀಪಾವಳಿ ಅಮಾವಾಸ್ಯೆ ದಿನ ದೃಷ್ಟಿ ತೆಗೆಯೋದು ತುಂಬಾ ಶ್ರೇಷ್ಠ. ಅದರಲ್ಲೂ ಬೂದುಗುಂಬಳಕಾಯಿಂದ ದೃಷ್ಟಿ ತೆಗೆಯೋದು ಅಥವಾ ಬೂದುಗುಂಬಳಕಾಯನ್ನು ದೃಷ್ಟಿಗೆ ಅಂತ ಮನೆ ಮುಂದೆ ಕಟ್ಟೋದು ಕೂಡ ಬಹಳನೇ ಶ್ರೇಷ್ಠವಾದಂತಹ ಕೆಲಸ. ದೃಷ್ಟಿದೋಷ ಏನೇ ಇದ್ದರೂ ಕೂಡ, ಯಾರೇ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಹಾಕಿದ್ರು, ನಿಮ್ಮ ಮನೆ ಮೇಲೆ ಹಾಕಿದ್ರು ಕೂಡ ಅದೆಲ್ಲ ನಿವಾರಣೆ ಆಗತ್ತೆ. ಹಾಗೆ ಅವತ್ತಿನ ದಿವಸ ಸಾಧ್ಯವಾದರೆ ಬೂದುಗುಂಬಳಕಾಯಿ ದೀಪವನ್ನು ನಿಮ್ಮ ಹೊಸ್ತಿಲತ್ರ ಹಚ್ಚಿ ಅಥವಾ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿ ಹಚ್ಚೋಕ್ಕೆ ಸಾಧ್ಯವಾದರೆ ದೇವಸ್ಥಾನದಲ್ಲಿ ಕೂಡ ನೀವು ಅವತ್ತಿನ ದಿವಸ ದೀಪವನ್ನು ಹಚ್ಬೋದು. ಇವಾಗ ನೈವೇದ್ಯ ಆಗಿದೆ. ತುಪ್ಪದಿಂದ ಆರತಿಯನ್ನು ಮಾಡಿದ್ದೀನಿ. ತುಪ್ಪದ ಆರತಿ, ಏಕಾರತಿ ಅಂತಲೂ ಕೂಡ ಕರಿಬೋದು. ಐದು ತುಪ್ಪದ ಬತ್ತಿಗಳನ್ನು ಇಟ್ಕೊಂಡು ಪೂಜೆ ಮಾಡಿದ್ರೆ ನಾವು ಅದು ಪಂಚಾರತಿ ಆಗತ್ತೆ. ಇದು ಏಕ ಆರತಿ ಅಂದರೆ ಒಂದು ಬತ್ತಿಯನ್ನು ಹಚ್ಕೊಂಡು ಪೂಜೆ ಮಾಡುವಂಥದ್ದು. ತುಪ್ಪದ ಆರತಿ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು.
ಮಹಾಮಂಗಳಾರತಿ ಆದ ನಂತರ ದೇವಿಗೆ ಸಾಂಬ್ರಾಣಿ ಧೂಪವನ್ನು ತೋರಿಸ್ತಾ ಇದ್ದೀವಿ. ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ತುಂಬಾ ಪವಿತ್ರವಾದಂತಹ ಪೂಜೆ, ತುಂಬಾ ಶ್ರೇಷ್ಠವಾದಂತಹ ಪೂಜೆ. ಇವತ್ತಿನ ದಿವಸ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ. ಇಡೀ ಮನೆಯ ಮೂಲೆ ಮೂಲೆಗೂ ಕೂಡ ಈ ಸಾಂಬ್ರಾಣಿಯ ಹೊಗೆಯನ್ನು ನಾವು ತೋರಿಸ್ಬೇಕು. ಈ ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಆದಷ್ಟು ಸಂಜೆಯ ಸಮಯದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ನಾನು ಈಗಾಗಲೇ ಯಾವ ಒಂದು ಶುಭ ಮುಹೂರ್ತದಲ್ಲಿ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡಿರಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡ್ಬೋದು. ಇನ್ನು ಪೂಜೆ ಎಲ್ಲ ಆದ ನಂತರ ನಾವು ಹೊಗಳಿ ದೇವಿಗೆ ಅರ್ಚನೆಯನ್ನು ಮಾಡಿರ್ತೀವಿ. ದೃಷ್ಟಿ ಆಗಿರುತ್ತೆ ದೇವಿಗೆ, ಹಾಗಾಗಿ ಕೆಂಪು ನೀರಿನ ಆರತಿ, ದೃಷ್ಟಿ ಆರತಿಯನ್ನು ತೆಗಿಬೇಕಾಗತ್ತೆ. ನೀರಿಗೆ ಸ್ವಲ್ಪ ಕುಂಕುಮ ಹಾಗೆ ಅರಿಶಿಣವನ್ನು ಹಾಕಿ ಕೆಂಪು ನೀರನ್ನು ತಯಾರು ಮಾಡಿಕೊಂಡು ಆ ನೀರಿನ ಮೇಲೆ ಎರಡು ದೀಪಗಳನ್ನು ಹಚ್ಚಿಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ಆರತಿಯನ್ನು ಮಾಡಿ ದೃಷ್ಟಿಯನ್ನು ತೆಗಿಬೇಕು. ಆ ದೃಷ್ಟಿ ನೀರನ್ನು ಕಳಸಕ್ಕೆ ಹಾಗೆ ಫೋಟೋಗೆಲ್ಲದಕ್ಕೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಇನ್ನು ದೃಷ್ಟಿ ತೆಗೆದಿರುವಂತಹ ನೀರನ್ನು ತುಳಸಿ ಕಟ್ಟೆಗೆ ಹಾಕಿ ಯಾರು ತುಳಿದೇ ಇರುವಂಥ ಕಡೆ ಹಾಕ್ಬೋದು. ದಾಟೋ ಕಡೆ ತುಳಿಯೋ ಕಡೆ ಹಾಕೋದಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಅವತ್ತಿನ ದಿವಸ ಒಂದು ಮೂರು ಜನ ಅಥವಾ ಐದು ಜನ ಮುತ್ತೈದೆಯರನ್ನ ಮನೆ ಕರೆದಿ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ಕಳಿಸಿ, ತುಂಬಾ ಒಳ್ಳೆಯದಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ತುಂಬ ಸರಳವಾಗಿ ಯಾವ ರೀತಿ ನಾವು ದೀಪಾವಳಿ ಅಮಾವಾಸ್ಯೆಯ ದಿನ ಧನಲಕ್ಷ್ಮಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.